Sketch போட்டு சிங்கத்தை அழிச்சிரும்.
D gang ಕ್ರೌರ್ಯ, ಅರವತ್ತಾರು ಸ್ಯಾಂಪಲ್ ಸೀಕ್ರೆಟ್, ಹನ್ನೆರಡು ಸಾಕ್ಷಿಗಳು ಹೇಳಿದ್ದೇನು? ಎಫ್ಎಸ್ಎಲ್ ರಿಪೋರ್ಟ್ ಕೈ ಸೇರಿದೆಯಾ? ಏನೆಲ್ಲ ಅಂಶಗಳ ಉಲ್ಲೇಖ? ಇದು News eighteen big exclusive D charge sheet. Renukaswamy ಕೊಲೆ ಕೇಸ್ ತನಿಖೆಯನ್ನ ಪೊಲೀಸರು ಚುರುಕುಗೊಳಿಸಿದ್ರು. ಈಗ ಚಾರ್ಜ್ ಶೀಟ್ ಸಲ್ಲಿಕೆಗೆ ಏನೆಲ್ಲ ಸಿದ್ಧತೆಗಳು ಬೇಕು ಅದನ್ನ ಮಾಡ್ಕೊಳ್ತಾ ಇದ್ದಾರೆ. ನಲವತ್ತು ದಿನ ಹದಿನೇಳು ಆರೋಪಿಗಳು, ತನಿಖೆ ಯಾವ ರೀತಿಯಾಗಿ ಸಾಗಿ ಬಂತು, ಏನೆಲ್ಲ ಮಾಹಿತಿಯನ್ನ ಪೊಲೀಸರು ತನಿಖೆ ಸಂದರ್ಭದಲ್ಲಿ ಕಲೆ ಹಾಕಿದ್ದಾರೆ, ಆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನ ನಾವು ಕೊಡ್ತಾ ಹೋಗ್ತೀವಿ. ರೇಣುಕಾಸ್ವಾಮಿ ಕೊಲೆ ಕೇಸ್ ತನಿಖೆಯನ್ನ ಪೊಲೀಸರು ಮೊದಲನೇ ದಿನದಿಂದಲೂ ಕೂಡ ಚುರುಕುಗೊಳಿಸಿದ್ರು. ನಲವತ್ತು ದಿನ ಹದಿನೇಳು ಆರೋಪಿಗಳು ಯಾವ ತರ ತನಿಖೆ ನಡೆಸಿದ್ರು, ತನಿಖೆ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಯನ್ನ ಸಂಗ್ರಹ ಮಾಡಿದ್ರು. ಸದ್ಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆಗಸ್ಟ್ ನಲ್ಲೇ ಆರೋಪ ಪಟ್ಟಿ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಈ ಚಾರ್ಜ್ ಶೀಟ್ ಎಷ್ಟು ಸುದೀರ್ಘವಾಗಿರುತ್ತೆ, ಅದರಲ್ಲಿ ಏನೆಲ್ಲ ಅಂಶಗಳನ್ನ ಪೊಲೀಸರು ಹಾಕಿರ್ತಾರೆ, ಉಲ್ಲೇಖ ಮಾಡ್ತಾರೆ, ತಯಾರಿಗಳು ಹೇಗೆ ನಡೀತಾ ಇದೆ, ಸೊ ಆ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಡೀಟೇಲ್ಸ್ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಚಾರ್ಜ್ ಶೀಟ್ ಸಿದ್ಧತೆ ಹಾಗಾದ್ರೆ ಹೇಗಿದೆ ಗೊತ್ತಾ? ಡಿ ಗ್ಯಾಂಗ್ಗೆ ಯಾವ ಅಂಶಗಳು ಉಲ್ ಅಲ್ಲಿ ಉಲ್ಲೇಖ ಮಾಡಿರ್ತಾರಲ್ಲ ಚಾರ್ಜ್ ಶೀಟ್ ನಲ್ಲಿ, ಅದು ಉರುಳಾಗಬಹುದು. ಈ ಬಗ್ಗೆ ನ್ಯೂಸ್ ಏಟೀನ್ ಅಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಾವು ತೋರಿಸ್ತಾ ಹೋಗ್ತೀವಿ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಪೊಲೀಸರು ಈವರೆಗೂ ಇನ್ನೂರಕ್ಕೂ ಅಧಿಕ ಸಾಕ್ಷಿಗಳನ್ನ ಸಂಗ್ರಹ ಮಾಡಿದ್ದಾರೆ. ಪ್ರಮುಖವಾಗಿ ಹನ್ನೆರಡು ಸಾಕ್ಷಿಗಳಿಂದ ಆಗಿನ ಸಿಆರ್ಪಿಸಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಈ ಹನ್ನೆರಡು ಸಾಕ್ಷಿಗಳು ಪ್ರಬಲ ಸಾಕ್ಷಿಗಳು, ಅದರಲ್ಲಿ ಕಣ್ಣಾರೆ ಕಂಡವರಿದ್ದಾರೆ. ರೇಣುಕಾಸ್ವಾಮಿ ಮೇಲೆ darshan ಸೇರಿದಂತೆ ಇತರೆ ಆರೋಪಿಗಳು ಹಲ್ಲೆಯನ್ನ ಮಾಡೋದನ್ನ. ಸೊ ಹಾಗಾಗಿ ಮತ್ತವ್ರು ಉಲ್ಟಾ ಹೊಡಿಬಾರ್ದು ಅನ್ನೋ ಕಾರಣಕ್ಕೆ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಅದನ್ನ ವಿಡಿಯೋ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅರವತ್ತಾರಕ್ಕೂ ಅಧಿಕ ಸ್ಯಾಂಪಲ್ಸ್ ಗಳನ್ನ ಎಫ್ ಎಸ್ ಎಲ್ ಗೆ ರವಾನೆ ಮಾಡಲಾಗಿದೆ. ಮೊಬೈಲ್ ರಿಟ್ರೀವ್, ಬ್ಲಡ್ ಸ್ಯಾಂಪಲ್ಸ್ ವರದಿ ಬರಬೇಕಾಗಿದೆ. ಸಿಸಿಟಿವಿ ಫುಟೇಜ್ ರಿಪೋರ್ಟ್ ಕೈ ಸೇರ್ಬೇಕು. darshan ಹಾಗೇನೆ ಪವಿತ್ರ ಮೊಬೈಲ್ಗಳ ವರದಿ ಕೂಡ ಬರಬೇಕಾಗಿದೆ.
ಇನ್ನೊಂದ್ ಕಡೆ ಎಫ್ ಎಸ್ ಎಲ್ಗೆ ಪೊಲೀಸರು ಮನವಿಯನ್ನ ಮಾಡ್ಕೊಂಡಿರೋದು, ನಾವು ಸ್ಯಾಂಪಲ್ ಕಳಿಸಿದ್ವಲ್ಲ ಅದರ ರಿಪೋರ್ಟ್ ಅನ್ನ ಆದಷ್ಟು ಬೇಗ ಕೊಡಿ ಅಂತ ಹೇಳಿ. ಆಗಸ್ಟ್ ಕೊನೆ ವಾರದಲ್ಲೇ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಇಪ್ಪತ್ತಕ್ಕೂ ಅಧಿಕ ಅಧಿಕಾರಿಗಳು ಸೇರ್ಕೊಂಡು ಈ ವರದಿಯನ್ನ ರೆಡಿ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಇಲ್ಲಿ ಪ್ರತಿ ಸಾಕ್ಷ್ಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸಣ್ಣ ಸಾಕ್ಷಿ ಕೂಡ ಮಿಸ್ ಆಗದ ರೀತಿಯಲ್ಲಿ ಪೊಲೀಸರು ಅದನ್ನೆಲ್ಲ ಸಂಗ್ರಹವನ್ನ ಮಾಡಿಟ್ಕೊಂಡಿದ್ದಾರೆ. ಸುಮಾರು ಇನ್ನೂರಕ್ಕೂ ಅಧಿಕ ಸಾಕ್ಷಿಗಳ ಸಂಗ್ರಹವನ್ನ ಈ ಕೇಸಲ್ಲಿ ಪೊಲೀಸರು ಮಾಡಿಟ್ಕೊಂಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಇನ್ನೂರಕ್ಕೂ ಅಧಿಕ ಸಾಕ್ಷಿಗಳು, ಪ್ರಮುಖವಾಗಿ ಹನ್ನೆರಡು ಜನರ ಈ C R P C one sixty four statement ಇದೆಯಲ್ಲ, ಅದು ಈ ಕೇಸಲ್ಲಿ ಹದಿನೇಳು ಆರೋಪಿಗಳಿಗೆ ಮುಳುವಾಗುವಂತ ಎಲ್ಲಾ ಚಾನ್ಸಸ್ ಇದೆ. ಸೊ ಚಾರ್ಜ್ ಶೀಟ್ ಯಾವಾಗ ಸಲ್ಲಿಕೆ ಆಗ್ಬೋದು, ಏನೆಲ್ಲ ಅಂಶಗಳು ಅದರಲ್ಲಿ ಉಲ್ಲೇಖ ಆಗ್ಬೋದು ಮಂಜು?
ಶರ್ಮಿತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹದಿನೇಳು ಜನ ಆರೋಪಿಗಳ ವಿರುದ್ಧವಾಗಿ ಸಾಕಷ್ಟು ಸಾಕ್ಷ್ಯಗಳನ್ನು ಈಗಾಗಲೇ ಕಾಮಾಕ್ಷಿಪಾಳ್ಯ ಪೊಲೀಸರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಇನ್ನೂರಕ್ಕೂ ಅಧಿಕ ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಿರುವಂತಹ ಪೊಲೀಸರು ಈಗಾಗಲೇ ಸಾಕಷ್ಟು ಸಾಕ್ಷ್ಯಗಳಿಂದ ಹೇಳಿಕೆಗಳನ್ನು ಪಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಹನ್ನೆರಡು ಸಾಕ್ಷ್ಯಗಳಿಂದ C R P C one sixty four ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ವಿಡಿಯೋ ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗಲೇ ದಾಖಲು ಮಾಡಿಕೊಂಡಿರುವಂತದ್ದು. ಇದು ಉಳಿದಂತೆ ಸುಮಾರು ಅರವತ್ತ ನಾಲ್ಕು ಟೆಕ್ನಿಕಲ್ ಎವಿಡೆನ್ಸಸ್ ಅನ್ನು ಕೂಡ ಈಗಾಗಲೇ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಆ ಒಂದು ಎಫ್ ಎಸ್ ಎಲ್ ನ ರಿಪೋರ್ಟ್ ಬರೋದಕ್ಕೆ ವೇಟ್ ಮಾಡ್ತಿದ್ದಾರೆ. ಅರವತ್ನಾಲ್ಕು ಎಫ್ ಎಸ್ ಎಲ್ ನ ಸಾಕ್ಷಿಗಳು ಕೂಡ ಅಷ್ಟೇ ಪೊಲೀಸರ ಕೈ ಸೇರಿದಂತಹ ಬಳಿಕ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡೋದಕ್ಕೂ ಕೂಡ ಅಷ್ಟೇ ಈಗಾಗಲೇ ಅಧಿಕಾರಿಗಳು ಸಿದ್ಧತೆಗಳನ್ನ ಮಾಡ್ಕೊಂತಿದ್ರೆ. ಆ ಒಂದು ಎಫ್ ಎಸ್ ಎಲ್ ನ ರಿಪೋರ್ಟ್ ಬಿಟ್ರೆ ಉಳಿದಂತಹ ಎಲ್ಲಾ ಈ ಒಂದು ಪ್ರಮುಖವಾದಂತಹ ಸಾಕ್ಷಿಗಳೇನಿತ್ತು, ಮಹಾಜರು ಮಾಡಿದಂತಹ ಟೈಮ್ ನಲ್ಲಿ ಸಿಕ್ಕಂತ ಒಂದಷ್ಟು ಸಾಕ್ಷ್ಯಾಧಾರಗಳಾಗಿರ್ಬೋದು, ಆ ಸಾಕ್ಷಿಗಳ ಹೇಳಿಕೆಗಳಾಗಿರ್ಬೋದು, ಅಥವಾ ಒಂದಷ್ಟು ಎಫ್ ಎಸ್ ಎಲ್ ಮತ್ತು ಮಹಾಜರು ಸಂದರ್ಭದಲ್ಲಿದ್ದಂತಹ ಅಧಿಕಾರಿಗಳ ಹೇಳಿಕೆ ಆಗಿರ್ಬೋದು, ಹೀಗೆ ಪ್ರತಿಯೊಂದನ್ನು ಕೂಡ ಈಗಾಗಲೇ ಮೆನ್ಷನ್ ಮಾಡಿರುವಂತಹ ಪೊಲೀಸರು ಅದನ್ನ ಒಂದು ರೀತಿ I R ಅಧಿಕಾರಿಗಳಿಂದ ಸ್ಕ್ರೂಟಿನಿ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಅಂದ್ರೆ ಏನಾದ್ರೂ ಲೋಪದೋಷ ಇದೆಯಾ, ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದಂತ ಸಂದರ್ಭದಲ್ಲಿ ಏನಾದ್ರೂ ನಾವು ಚೇಂಜಸ್ ಮಾಡ್ಬೇಕಾ ಅನ್ನುವಂಥದ್ದು ಈಗಾಗಲೇ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಅದನ್ನ ಸರಿಪಡಿಸುವಂತ ಒಂದಷ್ಟು ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಪಶ್ಚಿಮ ಭಾಗದಲ್ಲಿರುವಂತಹ ಸುಮಾರು ಇಪ್ಪತ್ತು ಜನ ಅಧಿಕಾರಿಗಳನ್ನ ಈ ಒಂದು ಚಾರ್ಜ್ ಶೀಟ್ ನ ಸಿದ್ಧತೆ ಮಾಡೋದ್ರಲ್ಲಿ ಭಾಗಿಯಾಗಿರುವಂತದ್ದು. ಯಾಕಂದ್ರೆ ಬೇರೆ ಬೇರೆ ರೀತಿಯಾದಂತಹ ಒಂದಷ್ಟು ಎವಿಡೆನ್ಸಸ್ ಆಗಿರ್ಬೋದು ಮತ್ತು ಇನ್ನೊಂದಷ್ಟು ಜನ ಈ ಸ್ಟೇಟ್ಮೆಂಟ್ ಅನ್ನ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಈಗಾಗಲೇ ಕಲೆಕ್ಟ್ ಮಾಡ್ಕೊಂತಿದ್ದಾರೆ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಆಗಸ್ಟ್ ನ ಕೊನೆಯ ವಾರದ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಪೊಲೀಸರು ಒಂದು ಪ್ರಯತ್ನವನ್ನು ಕೂಡ ಮಾಡ್ತಿರುವಂತದ್ದು. ಯಾಕಂದ್ರೆ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಪ್ರಕರಣ ದಾಖಲಾದಂತ ಸುಮಾರು ತೊಂಬತ್ತು ದಿನದ ಒಳಗಾಗಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಬೇಕಾಗಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ರೇಣುಕಾಸ್ವಾಮಿ ಕೊಲೆ ನಡೆದಿದ್ದು ಜೂ ಜುಲೈ ಎಂಟನೇ ತಾರೀಕಿನಂದು. ಆ ಒಂದು ನಿಟ್ಟಿನಲ್ಲಿ ಮೂರು ತಿಂಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡೋದಕ್ಕೆ ಎಲ್ಲಾ ರೀತಿಯಂತ ತಯಾರಿಗಳು ಒಂದು ಕಡೆ ಆಗ್ತಿದ್ರೆ, ಮತ್ತೊಂದು ಕಡೆ ಎಫ್ ಎಸ್ ಎಲ್ ನ ರಿಪೋರ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ. ಒಂದು ವೈದ್ಯಕೀಯ ರಿಪೋರ್ಟ್ ಕೂಡ, ಅಂದ್ರೆ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಬರಬೇಕಾಗಿದೆ, ಮೊಬೈಲ್ ನ ರಿಟ್ರೀವ್ ರಿಪೋರ್ಟ್ ಬರಬೇಕಾಗಿದೆ. ಜೊತೆಗೆ ಈಗಾಗಲೇ ಆರೋಪಿಗಳ ಒಂದು ಓಡಾಟದ ಒಂದಷ್ಟು ಸಿಸಿ ಕ್ಯಾಮೆರಾ ದೃಶ್ಯಾವಳಿ ಆಗಿರ್ಬೋದು ಮತ್ತು darshan ಮತ್ತು ಪವಿತ್ರ ಗೌಡ ಮನೆಯ ಸಿಸಿ ಟಿವಿಯ ರಿಟ್ರೀವ್ ಆಗಿರ್ಬೋದು, ಇದೆಲ್ಲವೂ ಕೂಡ ಈಗಾಗಲೇ ರಿಪೋರ್ಟ್ ಬರೋದಕ್ಕೆ ವೆಯ್ಟ್ ಮಾಡ್ತಿದ್ರೆ. ಬಹುತೇಕ ಆ ಒಂದು ರಿಪೋರ್ಟ್ ಕೂಡ ಇನ್ನೊಂದು ವಾರ ಮತ್ತು ಹತ್ತು ದಿನದ ಒಳಗಾಗಿ ಬರುತ್ತೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಪೊಲೀಸರು ಮಾಹಿತಿಯನ್ನು ಕೂಡ ಕೊಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಆರೋಪಿಗಳ ಮೊಬೈಲ್, ಯಾಕಂದ್ರೆ ಆರೋಪಿಗಳ ಮೊಬೈಲ್ ನಲ್ಲಿ ವಿಡಿಯೋವನ್ನ ರೆಕಾರ್ಡ್ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಾಥಮಿಕ ತನಿಖೆ ವೇಳೆಯಲ್ಲಿ ಬಯಲಾಗಿತ್ತು. ಆ ನಿಟ್ಟಿನಲ್ಲಿ ಅವರು ಆರೋಪಿಗಳ ಮೊಬೈಲ್ಗಳನ್ನು ಕೂಡ ಈಗಾಗಲೇ ಹೈದರಾಬಾದ್ನ ಎಫ್ ಎಸ್ ಎಲ್ ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಟ darshan, ಪವಿತ್ರ ಗೌಡ, ವಿನಯ್ ಮತ್ತು ಪ್ರದೋಷ್ನ ಮೊಬೈಲ್ಗಳನ್ನ ಪ್ರಮುಖವಾಗಿ ಪೊಲೀಸರು ಫೋಕಸ್ ಮಾಡ್ತಿರುವಂತದ್ದು. ಯಾಕಂದ್ರೆ ರೇಣುಕಾಸ್ವಾಮಿಯನ್ನ ಹಲ್ಲೆ ಮಾಡಿರುವಂತಹ ಕಂಪ್ಲೀಟ್ ಆದಂತ ಒಂದಷ್ಟು ದೃಶ್ಯಗಳನ್ನು ಇವರೆಲ್ಲರೂ ಕೂಡ ಅಷ್ಟೇ ರೆಕಾರ್ಡ್ ಮಾಡ್ಕೊಂಡಿದ್ರು.
Okay
ಅದನ್ನ ರಿಟ್ರೀವ್ ಮಾಡುವಂತ ನಿಟ್ಟಿನಲ್ಲಿ ಹೈದರಾಬಾದ್ ಕಳಿಸ್ಕೊಟ್ಟಿದ್ದು. ಹೈದರಾಬಾದ್ನ ಒಂದು ರಿಟ್ರೀವ್ ನ ರಿಪೋರ್ಟ್ ಕೂಡ ಅಷ್ಟೇ ಇನ್ನೇನು ಬಹುತೇಕ ಇನ್ನೊಂದು ವಾರದ ಒಳಗಾಗಿ ಪೊಲೀಸರ ಕೈ ಸೇರುತ್ತೆ. ಅದನ್ನ ಕೈ ಸೇರಿದಂತ ಬಳಿಕ ಮತ್ತೊಮ್ಮೆ ಅದನ್ನ ವೆರಿಫೈ ಮಾಡಿಕೊಂಡು ಚಾರ್ಜ್ ಶೀಟ್ ನಲ್ಲಿ ಅದೆಲ್ಲವನ್ನು ಕೂಡ ತರಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸರ ಕೆಲಸವನ್ನ ಮಾಡ್ತಿರುವಂತಹದ್ದು Sharmita.
fine fine thank you Manju Arya ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಬ್ರೇಕ್ ಆದ್ಮೇಲೆ.